ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರನ್ನ ಮುಖ್ಯಮಂತ್ರಿಯನ್ನಾಗಿಸಿ ಅವರಿಂದಲೇ ಲಕ್ಷ್ಮೇಶ್ವರ ತಾಲೂಕಿನ ಮುಕ್ತಿಮಂದಿರ ಧರ್ಮಕ್ಷೇತ್ರದಲ್ಲಿ ತ್ರಿಕೋಟಿ ಶಿವಲಿಂಗ ಸ್ಥಾಪಿಸ್ತೀವಿ ಎಂದು ನೊಣವಿನಕೆರೆ ಕಾಡಸಿದ್ದೇಶ್ವರ ಮಠದ ಕರಿ ಋಷಭ ದೇಶಿಕೇಂದ್ರ ಶಿವಯೋಗೇಶ್ವರ ಶಿವಾಚಾರ್ಯರ ಸ್ವಾಮೀಜಿ ಹೇಳಿದರು. ಡಿಕೆ ಶಿವಕುಮಾರ್ ಅವರನ್ನ ಮುಖ್ಯಮಂತ್ರಿಯನ್ನಾಗಿಸುವುದು ಶತಸಿದ್ಧ. ಕಳೆದ ವರ್ಷ ಅಕ್ಟೋಬರ್ನಲ್ಲಿ ಹೇಳಿದ್ದನ್ನೇ ಮತ್ತೊಮ್ಮೆ ಹೇಳಿರ್ತೀನಿ. ಲಿಂಗೈಕ್ಯ ವೀರ ಗಂಗಾಧರ ಜಗದ್ಗುರು ಮೇಲೆ ಅಪಾರ ಭಕ್ತಿ ನಂಬಿಕೆ ಹೊಂದಿರುವ ಶಿವಕುಮಾರ್ ಅವರು ನೆನೆಗುದಿಗೆ ಬಿದ್ದಿರುವ ತ್ರಿಕೋಟಿ ಲಿಂಗ ಸ್ಥಾಪನೆಗೆ ಬೇಕಾದ ಕೋಟ್ಯಾಂತರ ರೂಪಾಯಿ ಅನುದಾನ ಕಲ್ಪಿಸಿದ್ದಾರೆ. ಆದಷ್ಟು ಬೇಗ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರೆ ಎಂದಿದ್ದಾರೆ.
ಹೇಳಿದ್ರು. ಯಾಕಂದ್ರೆ ಮಾಡ್ತಕ್ಕಂಥ ನಾವು ಮಾಡಿ ಲಿಂಗ ಇಟ್ಟು ಅಂದ್ರೆ ನಾಯಿ ನರಿಗಳೆಲ್ಲ ಬರ್ತವೆ, ಅದು ಪಾವಿತ್ರ್ಯತೆ ಹಾಳಾಗ್ತೈತೆ ಅಂತಕ್ಕಂಥ ಮಾತನ್ನ ಅವತ್ತು ಚರ್ಚೆ ಮಾಡಿದ್ದಾಗಿತ್ತು. ಅದಕ್ಕೆ ನಾವು ಹೇಳ್ತಕ್ಕಂಥ ಇವತ್ತು ವೇದಿಕೆ ಪ್ರಾರಂಭ ಮಾಡೋದು. ಮೊದಲ ಆ ಒಂದು ಕುಂಡ್ರಿಸ್ತಕ್ಕಂಥ ಲಿಂಗದ ವೇದಿಕೆಯ ಚೌಕಟ್ಟೇನಿದೆಯಲ್ಲ, ಆ ಒಂದು ಸ್ಟೇಜನ್ನು ನಾವು ಪ್ರಾರಂಭ ಮಾಡಿಕೊಂಡು ಆ ವೇದಿಕೆ ಸಿದ್ಧತೆ ಮಾಡಿ ನಂತರ ಕಾಂಪೌಂಡ್ ಹಾಕಿ ಲಿಂಗಗಳನ್ನು ಶಿಫ್ಟ್ ಮಾಡೋಕ್ಕೆ ವ್ಯವಸ್ಥೆ ಮಾಡೋಣ ಅಂತಕ್ಕಂಥ ಸನ್ನಿವೇಶವನ್ನು ಅವತ್ತು ನಾವು ಮಾತನಾಡಿದ್ದೀವಿ. ಇವತ್ತು ಕೂಡ ಅದು ಚರ್ಚೆ ಮಾಡಿ ಕೆಲಸ ಪ್ರಾರಂಭ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ತಮ್ಮೆಲ್ಲರ ಗಮನಕ್ಕೆ ತರ್ತಾ ಇದ್ದೀವಿ. ನಿಧಾನವೇ ಪ್ರಧಾನ ಅಂತಕ್ಕಂಥದ್ದಾಗಿದೆ. ಮಾತನಿದೇವರ ಕೃಪಾಶೀರ್ವಾದದಿಂದ ಅಲ್ಲಿ ಪರಿಪೂರ್ಣ ಯಾವುದೇ ಚ್ಯುತಿ ಇಲ್ಲದಂಗೆ ನಡೀತೈತೆ ಅಂತಕ್ಕಂಥ ಭರವಸೆ ನಮಗಿದೆ. ಆ ಒಂದು ನಂಬಿಕೆ ವಿಶ್ವಾಸವನ್ನು ಈಗ ತಾನು ಹೇಳಿದರು, ಗಡ್ಡದೇವರು ಮಠದವ್ರು ಹೇಳಿದರು. ನಾವು ಸಣ್ಣ ಹುಡುಗರಿರುವಾಗ ಅವ್ರು ಹೇಳ್ತಾನೆ ಇದ್ದಾರೆ, ನಾವು ಕೇಳ್ತಾನೆ ಇದ್ದೀವಿ. ಆದರೂ ಗಾಡಿ ನಿಂತಿಲ್ಲ, ನಂತೆ ನಡೆದೇ ನಡೆದೈತಿ, ನಡೆದ ನಡೆದೈತಿ. ಆ ಒಂದು ವ್ಯವಸ್ಥೆಯನ್ನು ಇಲ್ಲಿ ಚಾಲನೆ ಕೊಡ್ತಾ ಇದ್ದೀವಿ. ಯಾವುದೋ ಒಂದು ವ್ಯವಸ್ಥೆ ಮಾಡಬೇಕು ಅಂದರೂ ಆ ಫೈಲ್ ಹೋಗಿರ್ತೈತಪ್ಪ, ಅಲ್ಲೇನೋ ಆತಂಕ ಆಗ್ತೈತಿ ಅಂದರೂ ಕೂಡ ಸಮಯ ಬರಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ. ಆ ಸಮಯ ಬರ್ತಾ ಇದೆ. ಹೋದ ವರ್ಷ ಜಾತ್ರೆಯಲ್ಲೂ ನಾನು ಕೂಡ ಹೇಳಿದೆ, ಎಲ್ಲರೂ ಏನು ಮಾಡ್ತೀರಿ ಏನು ಮಾಡ್ತೀರಿ ಅಂತಂದಾಗ ನಾವು ಹೇಳಿದ್ವಿ, ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿ ಮಾಡ್ತಾರೆ, ನಾ ಮಾಡ್ತೀನಿ ಅಂತ ಅವತ್ತು ಹೇಳಿದ್ದೆ. ಇವತ್ತು ಹೇಳ್ತೀನಿ, ಅದನ್ನು ಮಾಡೇ ಮಾಡ್ತೀವಿ ನಾವು. ಎಲ್ಲಿ ಇಲ್ಲ ಅನ್ನತಕ್ಕಂಥ ಪ್ರಶ್ನೆನೇ ಇಲ್ಲ. ಈ ವೇದಿಕೆ ಪ್ರಾರಂಭ ಮಾಡ್ತೀವಿ, ಕಾಂಪೌಂಡ್.